ಮೊನ್ನೆ ನಡೆದಂತಹ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಯ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮುಂದೆ ದಂಟರಮಕ್ಕಿ ಕೆರೆಯ ಬಗ್ಗೆ ಚಿಕ್ಕಮಗಳೂರು ಕ್ಷೇತ್ರದ ಶಾಸಕರಾದ ಎಚ್ ಡಿ ತಮ್ಮಯ್ಯನವರ ಬಗ್ಗೆ ಇಲ್ಲಸಲ್ಲದ ಆರೋಪ ಮಾಡಿರುವುದು ಖಂಡನೀಯ. ಈ ಕೆರೆಯ ಮೂಲ ಸ್ವರೂಪವನ್ನು ಹಾಳು ಮಾಡಿರುವುದೇ ಸಿ ಟಿ ರವಿಯವರು ಎಂದು ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಸಂಘಟಿತ ಕಾರ್ಮಿಕರ ಘಟಕದ ಜಿಲ್ಲಾಧ್ಯಕ್ಷ ರಸೂಲ್ ಖಾನ್ ಅವರು ಆರೋಪಿಸಿದ್ದಾರೆ.
ವಿಚಾರ ಪತ್ರಿಕಾಗೋಷ್ಠಿ ಕರೆಯುವಂಥ ವಿಚಾರ ಏನಂದರೆ, ಕೆಲವು ದಿನಗಳ ಹಿಂದೆ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಯಲ್ಲಿ ಒಂದು ಉದ್ಘಾಟನಾ ಸಮಾರಂಭ, ಉಸ್ತುವಾರಿ ಸಚಿವರು, ಶಾಸಕರುಗಳು, ಎಮ್ ಎಲ್ ಸಿ ಎಲ್ಲರೂ ಇದ್ದರು. ಆ ಸಮಯದಲ್ಲಿ ಅಭಿವೃದ್ಧಿ ಕಾರ್ಯ ಹೇಳೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಯಾರ ಮೇಲೂ ಆರೋಪ ಮಾಡ್ದಲೆ ತಮ್ಮ ಕೆಲಸ ಏನು ಮಾಡಿದ್ದೀವಿ ಅಂತೇಳಿ ಮಾತಾಡ್ತಾ ಇದ್ರು. ಆ ಮಧ್ಯದಲ್ಲಿ ಸಿ ಟಿ ರವಿಯವರು ಸನ್ಮಾನ್ಯ ಎಮ್ ಎಲ್ ಸಿ ಆದಂಥ ಮಾಜಿ ಶಾಸಕರು, ಈಗ ಹಾಲಿ ಎಮ್ ಎಲ್ ಸಿ ಆಗಿರುವಂತಹ ಸಿ ಟಿ ರವಿಯವರು ನಮ್ಮ ಜಾತ್ಯತೀತ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಸದಾ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋ ವೇದಾಂತ ಸಿದ್ಧಾಂತದಲ್ಲಿ, ಬಸವಣ್ಣನವರ ತತ್ವ ಸಿದ್ಧಾಂತದಲ್ಲಿ ನಡೀತಾ ಇರುವಂತಹ ಸನ್ಮಾನ್ಯ ಸಿ ತಮ್ಮಯ್ಯನವರನ್ನ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿರೋದು ತಾವು ಮಾಧ್ಯಮದವರು ಅದನ್ನು ಪ್ರತಿಬಿಂಬಿಸ್ತೀರಾ ಹಾಗೂ ಸ್ಥಳೀಯವಾಗಿ ನಾವು ಅದನ್ನು ಕಂಡಿದ್ದೀವಿ. ಆದ್ರೆ ಇವತ್ತು ಬರೀ ಎರಡು ವರ್ಷದಲ್ಲಿ ಇಷ್ಟು ಕೆಲಸ ಮಾಡಿದ್ದಾರೆ. ಇವ್ರು ಇಪ್ಪತ್ತು ವರ್ಷದಲ್ಲಿ ಮಾಡೋಕ್ಕಾಗ್ದಿರುವಂತ ಕೆಲಸಗಳನ್ನ ಮಾಡೋ ಅಂತ ಪ್ರಯತ್ನನ ನಮ್ಮ ಜನಪ್ರಿಯ ಶಾಸಕರಾದ ತಮ್ಮಯ್ಯನವರು ಮಾಡ್ತಾ ಇದ್ದಾರೆ. ಅಂತ ಇದ್ರಲ್ಲಿ ಇವ್ರು ಇಪ್ಪತ್ತು ವರ್ಷದಲ್ಲಿ ಏನ್ ಮಾಡಿದ್ರು?
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿ ಟಿ ರವಿ ಅವರ ಹುಟ್ಟುಹಬ್ಬವನ್ನು ದಂಟರಮಕ್ಕಿ ಕೆರೆಯ ನಡುಗುಡ್ಡೆಯ ಮೇಲೆ ಆಚರಣೆ ಮಾಡಿ ಸಾರ್ವಜನಿಕರಿಂದ ಹಣ ಸಂಗ್ರಹಿಸಿ ಕೆರೆಯ ಮಧ್ಯಭಾಗದಲ್ಲಿ ವಿವೇಕಾನಂದ ಅಂತ ಹೇಳಿ ಯಾರದೋ ಮೂರ್ತಿಯನ್ನು ಅರ್ಧಂಬರ್ಧ ನಿಲ್ಲಿಸಿ ಕೆರೆಯ ಸ್ವರೂಪವನ್ನು ಹಾಳು ಮಾಡಿದ್ದು, ಸಿ ಟಿ ರವಿಯವರು ಮೂರ್ತಿಯನ್ನು ವಿರೂಪಗೊಳಿಸಿ ನಗರದ ಸೌಂದರ್ಯವನ್ನು ಹಾಳಾಗಿದ್ದನ್ನು ಗಮನಿಸಿದ ಅವರು, ಸಾರ್ವಜನಿಕರಿಂದ ವಿರೋಧ ವ್ಯಕ್ತವಾದಾಗ ರಾತ್ರೋರಾತ್ರಿ ಕೆಡವಿ ಪುಡಿ ಮಾಡಿದ್ದು, ಸಿ ಟಿ ರವಿಯವರ ಹಿಂಬಾಲಕರು ಕಾನೂನಿನಲ್ಲಿ ಅವಕಾಶವೇ ಇಲ್ಲದೇ ಇದ್ದರೂ ಯಾವೊಂದು ಇಲಾಖೆಯ ಅನುಮತಿ ಪಡೆಯದೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಕೆರೆಯ ಪ್ರದೇಶಕ್ಕೆ ಮಣ್ಣು ತುಂಬಿಸಿ ಅಭಿವೃದ್ಧಿ ಹೆಸರಿನಲ್ಲಿ ರೈತರ ಸಾವಿರಾರು ಎಕರೆ ಪ್ರದೇಶಕ್ಕೆ ನೀರುಣಿಸುವ ಕೆರೆ ಮುಚ್ಚಿದ್ದು, ಕೆರೆಯ ಒಟ್ಟು ವಿಸ್ತೀರ್ಣ ನೂರ ಇಪ್ಪತ್ತೆಂಟು ಎಕರೆ ಇದ್ದು, ಒತ್ತುವರಿ ಮಾಡಿದವರನ್ನು ಬಿಡಿಸಲಾಗದೆ ಕೆರೆಗೆ ಮಣ್ಣು ತುಂಬಿಸಿ ಕೆರೆಯ ವಿಸ್ತೀರ್ಣ ಕಡಿಮೆ ಮಾಡಿದ್ದಾರೆ ಎಂದರು.
ಬಿಲ್ ತಡೆ ಹಿಡಿತಿದ್ದಾರೆ ಅಂತ ಹೇಳ್ತಾರೆ, ಅಲ್ಲೇನೋ ಮಾಡ್ತಾರೆ ಅಂತ ಹೇಳ್ತಾರೆ, ನಾನು ಇದನ್ನ ಮಾಡಿದೆ ಅಂತ ಹೇಳ್ತಾರೆ. ಆದ್ರೆ ಇದು ಮೆಡಿಕಲ್ ಕಾಲೇಜ್ ಆಗ್ಬೇಕಾದ್ರೆ ಸಿದ್ದರಾಮಯ್ಯ ರಾಜ್ಯ ಸರ್ಕಾರದ ಪಾಲು, ಕೇಂದ್ರ ಸರ್ಕಾರದ ಪಾಲು ಎರಡೂ ಸೇರಿ ಮೆಡಿಕಲ್ ಕಾಲೇಜ್ ಆಗಿರೋದನ್ನ ಇವರು ಅಲ್ಲಗಳಿಬಾರ್ದು. ಅವತ್ತು ಹೋಗಿ ಶಂಕರಣ್ಣ, ಬಿ ಎಲ್ ಶಂಕರಣ್ಣ ಅವರು ಹಿಡಿದು ಇದೇ ಮೆಡಿಕಲ್ ಕಾಲೇಜ್ಗೆ ಫಂಡ್ ಹಾಕಿಸ್ಕೊಂಡು ಬಂದಿದ್ದು ಇವರು ಮರಿಬಾರ್ದು. ಎರಡನೇದಾಗಿ ದಂಡ್ರಮುಖಿ ವಿಚಾರ ಬಂದಾಗ ತಾವು ನಿರಂತರವಾಗಿ ನಮ್ಮ ಬಾಲ್ಯದಿಂದಲೂ ಕೆರೆ ಬಗ್ಗೆ ಕೇಳ್ಕೊಂಡು ಹೇಳ್ಕೊಂಡು ಆಟ ಆಡ್ಕೊಂಡು ಬಂದಿರುವಂತ ಕೆರೆ ಇವತ್ತು ಯಾವ ಸ್ಥಿತಿ ಆಗಿದೆ ಅಂತೇಳಿ ತಾವೆಲ್ಲ ಗಮನಿಸ್ಬೇಕು. ಇವ್ರು ಹುಟ್ಟುಹಬ್ಬ ಇದೆ ಅಂತೇಳಿ ಕೆಲವರೆಲ್ಲ ಹೋಗಿ ಐಲ್ಯಾಂಡ್ ಮೇಲೆ ಅದೇನೋ ಮಾಡ್ತೀನಿ ಅಂತೇಳಿ ವಿವೇಕಾನಂದ ವಿವೇಕಾನಂದ ಅಂತ ಹೇಳಿದ್ದಾರೆ. ಆದ್ರೆ ಅವ್ರು ವಿವೇಕಾನಂದ ಅಲ್ಲ, ಅಂತ ಸ್ಟ್ಯಾಚುಗಳನ್ನೆಲ್ಲ ಮಾಡಿ ಅದನ್ನ ಸಾರ್ವಜನಿಕರಿಂದ ಹಣ ಸಂಗ್ರಹಿಸಿ ಅದಕ್ಕೆ ರೂಪುರೇಷೆ ಇಲ್ದಲೆ ಮಾಡಿದ್ರು. ಅದ್ರ ಸ್ಥಿತಿ ಏನಾಯ್ತು? ಯಾವಾಗ ಸಾರ್ವಜನಿಕರಲ್ಲಿ ವಿರೋಧ ವ್ಯಕ್ತವಾಯ್ತೋ ಅವಾಗ ರಾತ್ರೋರಾತ್ರಿ ಅದು ಅವರ ಪಟಾಲಂಗಳು ಹೋಗಿ ಬೀಳಿಸಿ ಅದನ್ನ ಜಲಸಮಾಧಿ ಮಾಡಿದ್ರು. ಅದಕ್ಕೆ ಯಾರು ಹೊಣೆ? ಆಮೇಲೆ ಅದೇ ಐಲ್ಯಾಂಡ್ ಅಲ್ಲಿ ಆ ನಲವತ್ತೇಳು ಲಕ್ಷ ರೂಪಾಯಿ ಅಕ್ರಮ ಆಗಿದೆ ಅಂತೇಳಿ ಇದೇ ಮಾಧ್ಯಮದವ್ರ ಮುಂದೆ ನಾನೇ ಪ್ರೆಸ್ ಮೀಟ್ ಮಾಡಿದ್ದೆ. ಅವತ್ತು ಆ ಸಿನಿ ಟ್ಯಾಕಿಸ್ ಅಂತ ಏನೋ ಏನೋ ಕೂರಿಸಿ ಏನೋ ವಾಕ್ ಮಾಡ್ತೀವಿ ಅಂತೇಳಿ ದುಡ್ಡು ಹಾಕಿಸ್ಕೊಂಡು ಕಳಪೆ ಕಾಮಗಾರ ಮಾಡಿದ್ದು, ಅದನ್ನ ನಮ್ಮ ಮಾಧ್ಯಮದ ಮುಂದೆ ಮಾತಾಡಿದ್ವಿ. ಅದಕ್ಕೆ ಯಾರು ಹೊಣೆ? ಈಗಿರುವಾಗ ಮೂವತ್ಮೂರು ಕೋಟಿ ರೂಪಾಯಲ್ಲಿ ಅನುದಾನದಲ್ಲಿ ಆ ಕೆರೆ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಆ ಅರ್ಧಂಬರ್ಧ ಕೆರೆ ನೂರ ಇಪ್ಪತ್ತೊಂಬತ್ತು ಇರುವಂತ ಕೆರೆ ಇವತ್ತು ಒತ್ತುವರಿ ಬಿಡಿಸಕ್ಕಾಗ್ದಲೆ ತೊಂಬತ್ತು ಎಕರೆ ಮಾಡಿದ್ದಾರೆ. ಇವತ್ತು ಇದೇ ತಾಲೂಕ್ ಪಂಚಾಯತಿ ಸರ್ವೆ ಮಾಡಿ ಹೇಳಿದ್ದಾರೆ ತೊಂಬತ್ನಾಲ್ಕು ಎಕರೆ ಇದೆ ಅಂತೇಳಿ. ಇವರ ಅಭಿವೃದ್ಧಿ ಹೆಸರಲ್ಲಿ ಹೈವೇನವರು ಹತ್ತು ಎಕರೆ ನಾಲ್ಕರಿಂದ ಐದು ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಂತರದಲ್ಲಿ ಇದೇ ಸಿ ಟಿ ರವಿ ಅವರು ಏನು ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಹೇಳಿ ಸುತ್ತಮುತ್ತ ಇಪ್ಪತ್ತರಿಂದ ಮೂವತ್ತು ಎಕರೆನ ಮಣ್ಣು ತುಂಬಿಸಿದ್ದಾರೆ. ಯಾವುದೇ ಒಂದು ವಿಚಾರವಾಗಿ ಕೆರೆ ಅಭಿವೃದ್ಧಿ ಪ್ರಾಧಿಕಾರದವರು ಕೂಲಂಕುಷವಾಗಿ ಹೇಳಿದ್ದಾರೆ, ಒಂದು ಕೆರೆನ ಹೂಳೆತ್ ಬಿಡುದು ಬಿಟ್ರೆ ಕೆರೆಗೆ ಮಣ್ಣಾಕೋ ಪದ್ಧತಿ ಇಲ್ಲ, ಇದು ಕಾನೂನಾಗಿ. ಇವ್ರು ಯಾವಾಗ ಕಳಪೆ ಕಾಮಗಾರಿ ಸ್ಟಾರ್ಟ್ ಮಾಡಿದ್ರು, ಚಿಕ್ಕಮಗಳೂರಿನ ಪ್ರಸಿದ್ಧ ವಕೀಲರಾದಂತಹ ಶ್ರೀದೇವಿ ಅವರು ಹಾಗೂ ನಾವುಗಳು ಸೇರಿ ಏನ್ ನಾವ್ ಇಲ್ಲಿ ಕೂತಿ ನಾವೆಲ್ಲ ಸೇರಿ ಅವ್ರ ಮುಖಾಂತರ ನಾವು ಮೊಕದ್ದಮೆಯನ್ನ ದಾವೆ ಮಾಡಿದ್ದು. ಈ ಮೊಕದ್ದಮೆ ದಾವೆ ಮಾಡಿದ್ಮೇಲೆ ಅದು ಸಮಿತಿಗೆ ಹೋಗಿ ಅಧಿಕಾರಿಗಳು ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡೋದ್ರಲ್ಲಿ ಎಡವಿದ್ರು. ಸಣ್ಣ ನೀರಾವರಿ ಕೇಳಿದ್ರೆ ಇಲ್ಲ ಕಾವೇರಿ ಬೇಸನಿಗೆ ಬರುತ್ತೆ ಅಂತ ಹೇಳ್ತಾರೆ, ಕಾವೇರಿ ಕೇಳಿದ್ರೆ ಇಲ್ಲ ಕೆರೆ ನಮಗೆ ಸೇರೋದೇ ಇಲ್ಲ, ಸಣ್ಣ ನೀರಾವರಿಗೆ ಸೇರುತ್ತೆ ಅಂತ ಹೇಳಿ ಉಡಾಪೆ ಉತ್ತರಗಳು ಕೊಟ್ಟು ಇವತ್ತು ನ್ಯಾಯಾಲಯದಿಂದ ಇದೇ ಅಧಿಕಾರಿಗಳು ಚೀಮಾರಿ ಹಾಕಿಸ್ಕೊಂಡಿದ್ದಾರೆ. ಯಾರ ಕಡೆಯಿಂದ? ಇದೇ ಎಂ ಎಲ್ ಸಿ ಅವರು ಏನಿವತ್ತು ಹಿರಿಯರನ್ನ ತೇಜೋವಧೆ ಮಾಡಿ ತಮ್ಮ ಏನು ಶಾಸಕರ ಸೀಟ್ನ ಆ ಕಿಚನ್ ರೂಮಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದವರು ಅವ್ರ ಕಾಲಿಗೆ ಬಿದ್ದು ಇವತ್ತು ಹಿಂದಿನ ಬಾಗ್ಲಲ್ಲಿ ಹೋಗಿ ಅದೇ ಕಿಚನ್ ರೂಮಲ್ಲಿ ಎಂ ಎಲ್ ಸಿ ತಗೊಂಡ್ ಬಂದು ಬಾಯಿ ಇದೆ ಅಂತೇಳಿ ಬಾಯಿಗೆ ಬಂದಂಗೆ ಶಾಸನ ಸಭೆಗಳಲ್ಲೆಲ್ಲ ಮಾತಾಡ್ತಾರೆ, ಹಾದಿ ಬೀದಿಯಲ್ಲೆಲ್ಲ ಮಾತಾಡ್ಕೊಂತಿರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಸೋಮಶೇಖರ್, ದಿವಾಕರ್, ಯೋಗೀಶ್, ನಾಗೇಶ್ ಉಪಸ್ಥಿತರಿದ್ದರು.